ನಮಸ್ಕಾರ ಕರ್ನಾಟಕ, ಕಣ ಕಣದಲ್ಲೂ ಕನ್ನಡ. ಆರ್ ಎಸ್ ಎಸ್ಸಿನ ನೂರು ವರ್ಷಗಳ ಆರ್ ಎಸ್ ಎಸ್ ಅಂತ ತಕ್ಷಣ ಕರೆಂಟ್ ಹೊರಟೋಯ್ತು ಗುರು, ಏನ್ ಕರ್ಮ ಇದು. ಏನೇ no problem. R S S ಸಂಘಟನೆ ಇದೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನಿದೆ, ನೂರು ವರ್ಷಗಳ I think diamond jubilee ಅಂತ ಹೇಳ್ಬೋದು. ಒಂದು ಸಂಘಟನೆ ನೂರು ವರ್ಷ ಬದುಕಿದ್ದು ಬರ್ತಾ ಇದೆ ಅಂತಂದ್ರೆ ಅದು ಸಣ್ಣ ವಿಚಾರ ಅಲ್ಲ. ಆರ್ ಎಸ್ ಎಸ್ ಸಂಘಟನೆಗೆ, ಅದರಲ್ಲಿ ಪಾಲ್ಗೊಳ್ಳೋರ್ಗೆ, ಅದನ್ನ ನೂರು ವರ್ಷ ನಡ್ಸ್ಕೊಂಡ್ ಬಂದವ್ರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸಲೇಬೇಕು. ಕಲಿಯೋದು ಸಾಕಷ್ಟಿದೆ ಆರ್ ಎಸ್ ಎಸ್ ಇಂದ. ಸಾಕಷ್ಟು ಜನ ವಿರೋಧ ಮಾಡಿದ್ರೂ ಕೂಡ, ದ್ವೇಷ ಮಾಡಿದ್ರು ಸಹ ಆರ್ ಎಸ್ ಎಸ್ ಇಂದ ಕಲಿಯುವಂತ ವಿಚಾರ ಸಾಕಷ್ಟಿದೆ. Coming straight to point, Mallikarjun Kharge ಅವರ ಮಗ ಪ್ರಿಯಾಂಕ ಖರ್ಗೆ ಅವರು ಆರ್ ಎಸ್ ಎಸ್ ಆಕ್ಟಿವಿಟೀಸ್ ಅನ್ನ ಸರ್ಕಾರಿ ಕಚೇರಿಗಳಲ್ಲಿ ಬ್ಯಾನ್ ಮಾಡಲಿಕ್ಕೆ ನಾನು ಪತ್ರ ಬರೆದಿದ್ದೀನಿ ಅಂತಂದ್ರು. ಸಿ, ನಾನು ಹೇಳೋದೇನು ಅಂತಂದ್ರೆ, ಯಾರೋ ಒಬ್ರು ಸಾಧನೆ ಮಾಡಿದ್ರೆ ಅದನ್ನ ನಾವು ಅಧಿಕಾರ ಇದೆ ಅಂತ ನಿಲ್ಸದಂತಲ್ಲ. ನಿಲ್ಸ್ಬೇಕು ಅಂದಿದ್ರೆ ಎಪ್ಪತ್ತೆಂಟು ವರ್ಷದಲ್ಲಿ ಕಾಂಗ್ರೆಸ್ ಆರ್ ಎಸ್ ಎಸ್ ನ ಕಂಟ್ರೋಲ್ ಮಾಡಬಹುದಾಗಿತ್ತು. ಇವತ್ತು ಪ್ರಿಯಾಂಕ ಖರ್ಗೆ ಅವ್ರಿಗೆ ನಾನು ಹೇಳೋದು ಏನಂತಂದ್ರೆ, ಮಿಸ್ಟರ್ ಪ್ರಿಯಾಂಕ ಖರ್ಗೆ, ಮಿನಿಸ್ಟರ್ ಪ್ರಿಯಾಂಕ ಖರ್ಗೆ ಅವರೇ, ಆರ್ ಎಸ್ ಎಸ್ ಯಾವ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂತಂದ್ರೆ it is out of your reach. Forget about ನೀವು ಬ್ಯಾನ್ ಮಾಡೋದು, ನೀವು ಅದನ್ನು ಮುಟ್ಟ ಕೂಡ ಆಗಲ್ಲ. This my experience. ಏನೋ ನೀವು ಸುಮ್ಮನೆ ಯಾರನ್ನ ಮೆಚ್ಚಕ್ಕೆ ಪತ್ರ ಬರೆದಿದ್ರೋ ಗೊತ್ತಿಲ್ಲ ನನಗೆ, but the fact is R S S ಯಾವ ಮಟ್ಟಕ್ಕೆ ಬೆಳೆದು ನಿಂತಿದೆ ಅಂತಂದ್ರೆ ನೀವು ನಿಲ್ಲಿಸಬಹುದಂತ ಸಮಯ ಇತ್ತು. ಎಪ್ಪತ್ತೆಂಟು ವರ್ಷ ಭಾರತವನ್ನ ಆಳಿದಂತ ಕಾಂಗ್ರೆಸ್ ಬರೀ ಅವರ ನಾಯಕರುಗಳ ಆಸ್ತಿಗಳನ್ನ ಡೆವಲಪ್ ಮಾಡೋದ್ರಲ್ಲಿ ಕಾನ್ಸಂಟ್ರೇಷನ್ ಮಾಡಿದ್ರೆ ಹೊರತು ವಿರೋಧಿಗಳು ಅಥವಾ ಬೇರೆ ಆರ್ ಎಸ್ ಎಸ್ ಯಾವ ಮಟ್ಟಕ್ಕೆ ಬೆಳೀತಾ ಇದೆ ಅನ್ನೋದನ್ನ ಇವನ್ ಮಾನಿಟರ್ ಕೂಡ ಮಾಡಕ್ಕೆ ನಿಮ್ಮ ಹತ್ರ ಏನೂ ಇರಲಿಲ್ಲ. ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ಕರ್ನಾಟಕದಲ್ಲಿ ಆರ್ ಎಸ್ ಎಸ್ ಅನ್ನ ಸರ್ಕಾರಿ ಕಚೇರಿಗಳಲ್ಲಿ ಮುಕ್ತಗೊಳಿಸಲು ಅಥವಾ ಆಕ್ಟಿವಿಟೀಸ್ ಅನ್ನ ಸ್ಟಾಪ್ ಮಾಡ್ಲಿಕ್ಕೂ ಪ್ರಿಯಾಂಕ ಖರ್ಗೆ ಅವರು ಪತ್ರ ಬರೆದಿರಂತೆ. ಇದನ್ ಮಾಡೋದ್ ಬದಲು ಆರ್ ಎಸ್ ಎಸ್ ಅನ್ನ ನಾವು ಆಕ್ಟಿವಿಟೀಸ್ ಅನ್ನ ಸರ್ಕಾರಿ ಕಚೇರಿಗಳಲ್ಲಿ ಸ್ಟಾಪ್ ಮಾಡ್ತೀವಿ ಅನ್ನೋದ್ ಬದಲು ಒಂದು ಆಲ್ಟರ್ನೇಟಿವ್ ಮಾಡ್ಬೋದು ಪ್ರಿಯಾಂಕ ಖರ್ಗೆ. ನಿಮ್ಮ ಮಧು ಬಂಗಾರಪ್ಪ ಇದ್ದಾರೆ, I think education minister.
ಯಾಕೆ ಕಾಂಗ್ರೆಸ್ಗೆ ತಲೆ ಇಲ್ಲ ಅಂತಂದ್ರೆ ಇದೇ ಕಾರಣಕ್ಕೆ. ಬೇರೆಯವ್ರು ಮಾಡೋದನ್ನ ಬ್ಯಾನ್ ಮಾಡೋದ್ ಬದಲು ಏನಾದ್ರೂ ಪ್ರೊಡಕ್ಟಿವ್ ಮಾಡ್ಬೋದಲ್ಲ. ಅಟ್ಲೀಸ್ಟ್ ಬೇರೆ ಯಾರೋ ಮಾಡ್ತಾರಂತ ನಾನು ಆರ್ ಎಸ್ ಎಸ್ ಅಲ್ಲಿ ನೋಡಿದೀನಿ. ಒಂದು ಒಂದು ಯೂನಿಫಾರ್ಮ್ ಹಾಕೊಂಡು ಒಂದ್ ಕೈಯಲ್ಲಿ ಕೈಯಲ್ಲಿ ದೊಣ್ಣೆ ಆದ್ರೂ ಕೊಟ್ರು ಆರ್ ಎಸ್ ಎಸ್ ಅವರು. ಕಾಂಗ್ರೆಸ್ ಅವ್ರು ಏನ್ ಕೊಟ್ರು ಅಂತಂದ್ರೆ ಕೈಗೆ ಒಂದ್ ಚೀಲದ ಬ್ಯಾಗ ಕೊಟ್ರು. ಎಪ್ಪತ್ತೆಂಟು ವರ್ಷದಿಂದ ಬರೀ ನಾವು ಬಡವರು, ಸಾಮಾನ್ಯ ಜನ ರೇಷನ್ ಇಟ್ಕೊಂಡು ಜೀವನನೇ ಮಾಡೋದಾಯ್ತು. ಆದ್ರೆ ಇವತ್ತು ಆರ್ ಎಸ್ ಎಸ್ ಬಿಜೆಪಿ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾರಣ ಕಾಂಗ್ರೆಸ್ಸಿನ ಶೋಕಿವಾಲ ಜೀವನ. ಅದರ ನಾಯಕರುಗಳು ಬರೀ ದುಡ್ಡು ಮಾಡೋದು, ಆಸ್ತಿ ಮಾಡೋದು, ಇಷ್ಟು ಬಿಟ್ರೆ ಆಮೇಲೆ ಜನರನ್ನ ಯಾವಾಗ ಬಡತನದಲ್ಲಿ, ಯಾಕಂದ್ರೆ ಚೀಲ ಇರ್ಬೇಕಲ್ವಾ? ಆ ಚೀಲ ಇದ್ರೆ ಐದು ಕೆಜಿ, ಇವತ್ತು ಕೂಡ ಐದು ಕೆಜಿ ಜನರ ಜೇಬಲ್ ದುಡ್ಡಿದ್ರೆ ನಿಮ್ಮ ಅಕ್ಕಿಗೆ ಯಾಕ್ರಿ ಭಿಕ್ಷೆ ಬೇಡಬೇಕು? ಜನರನ್ನ ಬಡತನದಲ್ಲಿ ಇಕ್ಕದೆ, ಬಡತನದಲ್ಲಿ ಇಟ್ಟಿದ್ದೆ ಕಾಂಗ್ರೆಸ್. ಈಗ ಬಿಜೆಪಿ ಬಂದು ತನ್ನದೇ ಆದಂತ ಶೋಕಿ ಕೆಲಸ ಅದನ್ನು ಮಾಡ್ತಾ ಇದೆ, ಅದು ಬೇರೆ ವಿಚಾರ. ಇವತ್ತು ಬಿಜೆಪಿ ಆರ್ ಎಸ್ ಎಸ್ ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಕಾಂಗ್ರೆಸ್ಸೇ ಕಾರಣ. ಓಕೆ, ಈಗ ಕಂಟ್ರೋಲ್ ಮಾಡಕ್ಕೆ ಆಗದಿರಂತ ಪರಿಸ್ಥಿತಿ ಇದೆ. ಕಂಗ್ರಾಚುಲೇಷನ್ ಮಾಡಬೇಕು, ಕಂಟ್ರೋಲ್ ಮಾಡಕ್ಕಂತೂ ಆಗಲ್ಲ. ಹಾಗಾಗಿನೇ I congratulate ಏನೋ R S S for hundred years diamond jubilee. ಸಾವಿರಾರು ಸಂಘಟನೆ ಇದೆ ರೀ, ಲಕ್ಷಾಂತರ ಸಂಘಟನೆ ಇದೆ ಎಕ್ಸ್ ವೈ ಝೆಡ್ ಹೆಸರಲ್ಲಿ. ಆರ್ ಎಸ್ ಎಸ್ ಒಂದೇ. ನಾನು ಹೊಗಳ್ತಾ ಇಲ್ಲ, the fact ಅನ್ನ ಜನರ ಮುಂದೆ ಇಡ್ತಾ ಇದ್ದೀನಿ. ನೂರು ವರ್ಷ ಒಂದು ಸಂಘಟನೆಯನ್ನ ಜೀವಂತವಾಗಿಡೋದು ನಿಜವಾದಂತ, I think it's not a easy job. R S S has done it in India. ಏನಕ್ಕೆ ಮಾಡ್ತೋ ಬೇರೆ ವಿಚಾರ, ನಮ್ಗಾಗಲ್ಲ ಅದು ಬೇರೆ ವಿಚಾರ. ಬಟ್ ಅದು ಜೀವಂತವಾಗಿದೆ ನೂರು ವರ್ಷಗಳ ಕಾಲ. That is the fact we have to appreciate. ನೂರು ವರ್ಷಗಳ ಡೈಮಂಡ್ ಜೂಬ್ಲಿಯನ್ನ ಆಚರಣೆ ಮಾಡ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರೇ, ಕಾಂಗ್ರೆಸ್ ಮಾಡಿದ್ರೆ ಬೆಜ್ಜಾನ್ ಮಾಡಬಹುದಾಗಿತ್ತು. ನೀವ್ ಹೇಳ್ತಾ ಇದ್ದೀರಾ ಸರ್ಕಾರಿ ಕಚೇರಿಗಳಂದ್ರೆ ಸ್ಕೂಲ್ಗಳಲ್ಲಿ ಅಂತ. ನಾನೇ ಪ್ರಿಯಾಂಕ್ ಖರ್ಗೆ ಅವರೇ, ಅದು that is impossible. ನಾನು ನಾನು ಹೇಳ್ತೀನಿ, ಯಾಕಂದ್ರೆ ಆ ಮಟ್ಟಕ್ಕೆ ಏನೋ ಆರ್ ಎಸ್ ಎಸ್ ಬೆಳೆದು ನಿಂತಿದೆ. ನೀವು ಸುಮ್ಮನೆ ಲೆಟರ್ ಬರೆಯಬಹುದು ಅಷ್ಟೇ, ಏನು ಮಾಡಕ್ಕಾಗಲ್ಲ. ಬಟ್ ಒಂದು ಆಲ್ಟರ್ನೇಟಿವ್ ಹೇಳಬಲ್ಲೆ, instead of banning R S S ನೀವು ಒಂದ್ ಕೆಲಸ ಮಾಡ್ಬೋದು. ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ, private ಸ್ಕೂಲ್ಗಳಲ್ಲಿ ಎನ್ ಸಿ ಸಿ ನ ಮ್ಯಾಂಡೇಟರಿ ಮಾಡಿ. ಆರ್ ಎಸ್ ಎಸ್ಗೆ ಹುಡುಗರು ಏನಕ್ಕೆ ಅಟ್ರಾಕ್ಟ್ ಆಗ್ತಾರೆ ಅಂತಂದ್ರೆ ದೊಣ್ಣೆ ಕೊಡ್ತಾರೆ, ಒಂದಷ್ಟು ಆಟ ಆಡಿಸ್ತಾರೆ. ನೀವುಗಳು ಎಪ್ಪತ್ತೆಂಟು ವರ್ಷದಲ್ಲಿ ಕರ್ನಾಟಕದಲ್ಲಿ, ಇಂಡಿಯಾ ಬಿಟ್ಟಾಕಿ, ಕರ್ನಾಟಕದಲ್ಲಿ ಎನ್ ಸಿ ಸಿ, ನಾನಿದ್ದೀನಲ್ಲ ಘಟ, I am not less than any commando. ಒಬ್ಬ ಎನ್ ಎಸ್ ಜಿ ಕಮಾಂಡೋಗಿಂತ ಏನ್ ಕಡಿಮೆ ಇಲ್ಲ ನಾನು. ನನ್ನ ನನ್ನ ಟ್ರೈನಿಂಗು, ನನ್ನ ನಾನ್ ನಾನ್ ನೋಡಿದಂತ ಸಾಕಷ್ಟು ಕೆಲಸಗಳಾಗಿರ್ಬೋದು, ಆಪರೇಷನ್ಸ್ ಆಗಿರ್ಬೋದು, I am not less than a commando.
ನಾನು ಹೇಳೋದೇನು ಅಂತಂದ್ರೆ, ಆರ್ ಎಸ್ ಎಸ್ ನ ಬ್ಯಾನ್ ಮಾಡೋದ್ ಬದಲು ಕರ್ನಾಟಕದಲ್ಲಿ private schools and government schools, especially government school ಅಲ್ಲಿ ಗವರ್ಮೆಂಟ್ ಸ್ಕೂಲ್ ಅವರು ಜಾಸ್ತಿ ಅಟ್ರಾಕ್ಟ್ ಆಗೋದು. ಅವ್ರುಗಳಿಗೆ ಎನ್ ಸಿ ಸಿ ನಲ್ಲಿ ಫೈರಿಂಗ್ ಇರುತ್ತೆ, ಡ್ರಿಲ್ ಇರುತ್ತೆ, ಡಿಸಿಪ್ಲಿನ್ ಇರುತ್ತೆ. ಇದುವರೆಗೂ ನನಗೆ ಯಾವನಾದ್ರೂ ಸಿಗರೇಟ್ ಇಕ್ಕರು ಕೂಡ ಸೇದಕ್ಕೆ ಮನ್ಸು ಬರಲ್ಲ, because that is a discipline what I learn in N C C. I don't consume alcohol. ಹಂಗಂತ ನಾನು ಕುಡಿಯೋರ್ನ್ ಬೇಡ ಅಂತ ಹೇಳಕ್ ಹೋಗಲ್ಲ. ಆ ಡಿಸಿಪ್ಲಿನ್ ನಮ್ಮನ್ನ ಎನ್ ಸಿ ಸಿ ಕಲಿಸ್ತು. ಆರ್ ಎಸ್ ಎಸ್ ಅನ್ನ ದ್ವೇಷದ ಬದಲು, ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡೋದ್ ಬದಲು, ಎನ್ ಸಿ ಸಿ ನ ಪ್ರತಿಯೊಂದು ಶಾಲೆನಲ್ಲೂ ಮ್ಯಾಂಡೇಟರಿ ಆಗಿ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಪ್ರಿಯಾಂಕ ಖರ್ಗೆಯ ಮಹತ್ವಾಕಾಂಕ್ಷೆ ಈಡೇರ್ಬೇಕು ಅಂದ್ರೆ don't get into destructive, get into constructive. ಒಂದು ಕನ್ಸ್ಟ್ರಕ್ಟಿವ್ ಮೋಡ್ ಬನ್ನಿ. ಇವತ್ತು ಮಕ್ಕಳು ದಿಕ್ ತಪ್ತಾ ಇದಾರೆ, ಗಾಂಜಾ ಹೊಡಿತಾ ಇದಾರೆ, ಡ್ರಗ್ಸ್ ಹೊಡಿತಾ ಇದಾರೆ. ಓಕೆ, ನೀವ್ ಹೇಳ್ದಂಗೆ ಆರ್ ಎಸ್ ಎಸ್ ಹೋಗ್ತಾವ್ರೆ ಅಂತ ಅನ್ಕೋಣ. ಈಗ ಆಲ್ಟರ್ನೇಟಿವ್ ಮಾಡ್ಬೇಕಾ? ಬ್ಯಾನ್ ಮಾಡಬೇಡಿ. You create an alternative. N C C ನ ನ್ಯಾಷನಲ್ ಕೆಡೆಟ್ ಕಾರ್ಪ್ಸ್ ಮ್ಯಾಂಡೇಟರಿ ಮಾಡಿ. ಮಕ್ಕಳು ಕ್ಯಾಂಪ್ ಹೋಗ್ತಾರೆ, ಅಲ್ಲಿ ನಿಮ್ಗೆ ಫೈರಿಂಗ್, ಗನ್ ಟ್ರೈನಿಂಗ್ ಕೊಡ್ತಾರೆ. ಇಲ್ಲಿ ಯಾರೋ ಹೋಗಿ ಮುತಾಲಿಕ್ ಹತ್ರ ನಾಡ ಬಂದೂಕಲ್ಲಿ ಕಲ್ತ್ಕೊಂಡು ಎಫ್ ಐ ಆರ್ ಹಾಕ್ಸ್ಕೊಂಡು ಜೀವನ ಹಾಳು ಮಾಡೋದ್ ಬದಲು ಎನ್ ಸಿ ಸಿ ನಲ್ಲಿ ಫೈರಿಂಗ್ ಹೇಳ್ಕೊಡ್ತಾರೆ, ಅದೊಂದು ಕ್ರೇಜ್ ಇರುತ್ತೆ. ಆ, ಮತ್ತೆ ಎನ್ ಸಿ ಸಿ ನಲ್ಲಿ ಏರ್ ಫೋರ್ಸ್ ಅಲ್ಲಿ ಪ್ಯಾರಾಗ್ಲೈಡಿಂಗ್ ಇದೆ. You can even also be a part of ಏನೋ ಆ, ಆ ಒಂದು ಆ ಟ್ರೈನಿಂಗ್ ಏರ್ಪ್ಲೇ ಏರೋಪ್ಲೇನ್ ಅನ್ನ ಓಡ್ಬೋದು, ಪ್ಯಾರಾಗ್ಲೈಡಿಂಗ್ ಇದೆ. ನೇವಿನಲ್ಲಿ ಲೇಕ್ಗಳಲ್ಲಿ ಮತ್ತೆ ಸೀ ಶೋರ್ಗಳಲ್ಲಿ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ. ಆರ್ಮಿನಲ್ಲಿ ಡಿಫ್ರೆಂಟ್ ಕ್ಯಾಂಪ್ಸ್ ಇದೆ, ಫೈರಿಂಗ್ ಇದೆ, ಡ್ರಿಲ್ ಇದೆ. ಮಕ್ಕಳಿಗೆ ಎಂಗೇಜ್ ಮಾಡಿದ್ರೆ ಇವತ್ತಿನ ಜನಾಂಗ, ಇವತ್ತಿನ ಜನರೇಷನ್ ದಿಕ್ಕು ತಪ್ಪಾರ್ದು ಅಂತಂದ್ರೆ ಡಿಸ್ಟ್ರಕ್ಟಿವ್ ಬೇಡ, ಕನ್ಸ್ಟ್ರಕ್ಟಿವ್ ಆಗಿ ಎನ್ ಸಿ ಸಿನ I myself, ನಾನೇ ನಾನೇ ಒಂದು ಸೂಕ್ತ ಉದಾಹರಣೆ. ಇವತ್ತು ನನ್ನಲ್ಲಿ ಇಷ್ಟು ಹುಮ್ಮನಸ್ಸಿದೆ, ಧೈರ್ಯ ಇದೆ, ಗುಡ್ ಹೆಲ್ತ್, ದೇವರು ಒಂದು ಒಳ್ಳೆ ಹೆಲ್ತ್ ಕೊಟ್ಟಿದ್ದಾನೆ. ಇವತ್ತು ನನಗೆ ಇಷ್ಟು ಧೈರ್ಯ ಬಂದಿದೆ ಅಂದ್ರೆ it's because of N C C. N C C ಅನ್ನೋದು ಒಂದು ಮಿನಿ ಮಿಲಿಟರಿ ಟ್ರೈನಿಂಗ್ ಇದ್ದಂಗೆ. ಕರ್ನಾಟಕದಲ್ಲಿ ಮ್ಯಾಂಡೇಟರಿ ಮಾಡ್ರಿ ಪ್ರಿಯಾಂಕ ಖರ್ಗೆ. ಅದನ್ನ ಬಿಟ್ಟು ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ, ನಾನು ಯಾರನ್ನೋ ಮೆಚ್ಚೋಕೋಸ್ಕರ ಲೆಟರ್ ಬರಿತೀನಿ, ಇದಾಗ ಕೆಲ್ಸನಾ? ಆಗ ಕೆಲಸ ಮಾಡೋಣ. Whatever happens, we'll do it. And Priyanka Kharge ಅವರೇ, ಸಾವಿರ ಲಕ್ಷಾಂತರ ಸಂಘಟನೆ ಇದೆ. ಆ ಸಂಘಟನೆ, ಈ ಸಂಘಟನೆ, ಆರ್ ಎಸ್ ಎಸ್ ಒಂದೇ. ಎಷ್ಟು ಅವರಲ್ಲಿ ಡೆಡಿಕೇಶನ್ ಇದ್ರೆ ಆರ್ ಎಸ್ ಎಸ್ ಅನ್ನ ನೂರು ವರ್ಷದವರೆಗೆ ಜೀವಂತವಾಗಿಟ್ಟಿದ್ದಾರೆ. ಈ ಡೆಡಿಕೇಶನ್ ನ ಕಾಂಗ್ರೆಸ್ ಕಲಿಬೇಕಾಗಿದೆ. ಬರೀ ಡಿಸ್ಟ್ರಕ್ಟಿವ್, ಕಾಸು ಮಾಡೋದು, ಆಸ್ತಿಗಳು ಮಾಡೋದು, ಬಡವರನ್ನ ಐದ್ ಕೆಜಿ ಅಕ್ಕಿಗೆ ಸೀಮಿತವಾಗಿರೋದು ಕಾಂಗ್ರೆಸ್ ಕೆಲಸ. ಇದನ್ನ ಬದಲಾವಣೆ ಮಾಡ್ಕೊಳ್ಳಿ. ಬರೀ ನಾಯಕರ ನಾಯಕರ ಆಸ್ತಿಗಳು ಸಾವಿರಾರು ಕೋಟಿ ಡಿಕ್ಲೇರ್ ಆಗೋದಲ್ಲ, ಬಟ್ ಡೆಫಿನೆಟ್ಲಿ ಸಾಮಾನ್ಯ ಜನರ ಜೇಬಲ್ಲಿ, ಅವ್ರ ಅಕೌಂಟ್ ಅಲ್ಲಿ ದುಡ್ಡಿದಾಗ ಮಾತ್ರ ನೀವು ನಿಜವಾದಂತ ಸುವರ್ಣ ಕರ್ನಾಟಕವನ್ನ, ಒಂದು ಆ ಒಂದು ಆ ಜನಪರ ಸರ್ಕಾರವನ್ನ ಕೊಟ್ಟಿದ್ರೆ. ಜನರ ಹತ್ರ ದುಡ್ಡೇ ಇಲ್ಲ, ಏನ್ ಮಾಡ್ತಾರೆ? ದ್ವೇಷ ನಿಮ್ ಮೇಲೆ.
ಎಪ್ಪತ್ತೆಂಟು ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿ ಏನ್ ಕೊಟ್ಟಿದ್ದೀರಾ? ಇವತ್ತು ಐದು ಕೆಜಿ ಅಕ್ಕಿಗೆ ಸೀಮಿತವಾಗಿ ಮಾಡಿದ್ದೀರಾ. ಇವತ್ತೇ ನಾವು ಭಿಕ್ಷೆ ಬೇಡಬೇಕು. ಆ ಭಾಗ್ಯ, ಈ ಭಾಗ್ಯ, ಸೌಭಾಗ್ಯ, ಈ ಭಾಗ್ಯಗಳೇ ಬೇಡ ರೀ. ನಮ್ಮ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿ. ಈ ಕಡೆ ಭಾಗ್ಯ ಕೊಡೋದು, ಅಲ್ಲ ಕಿತ್ಕೊಂಡ್ ತಿನ್ನೋದು. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ರು ಕಿತ್ಕೊಂಡ್ ತಿನ್ನೋರೆ. ಬಿಜೆಪಿ ಅಂಡ್ ಕಾಂಗ್ರೆಸ್ ಇಬ್ರು ಕಿತ್ಕೊಂಡ್ ತಿನ್ನೋರೆ. ನಿಮ್ಮ ರಾಜಕಾರಣಿಗಳ ಆಸ್ತಿಗಳು ಜಾಸ್ತಿ ಐತೆ ಹೊರತು ಜನರ ಜೇಬಲ್ ದುಡ್ಡಿಲ್ಲ, ಜನರ ಬ್ಯಾಂಕಲ್ಲಿ ದುಡ್ಡಿಲ್ಲ, ಅವ್ರಿಗೊಂದು ಭವಿಷ್ಯ ಇಲ್ಲ. ಸಾಲದಿದ್ದಕ್ಕೆ ಅವ್ರ ಸಾಲ ಅಲ್ದಿರ ರಾಜ್ಯ ಸರ್ಕಾರದ ಎಂಟು ಲಕ್ಷ ಕೋಟಿ ಸಾಲ, ಕೇಂದ್ರ ಸರ್ಕಾರದ ನೂರ್ ಮೂವತ್ತು ಲಕ್ಷ ಕೋಟಿ. ಮೋದಿ ಬಂದ್ಮೇಲೆ ಬಿಜೆಪಿದು ನೂರ್ ಮೂವತ್ತು ಲಕ್ಷ ಕೋಟಿ ಸಾಲ ಮಾಡವ್ರೆ. ಮನೆ ಆಳ್ರು, ಅವರು ಮನೆ ಆಳ್ರು, ಇವರು ಮನೆ ಆಳ್ರು, ದೇಶನೂ ಹಾಳ್ ಮಾಡಿಟ್ಟಿರ್ತಾರೆ. ಯಾವ ಮಟ್ಟಕ್ಕೆ ದೇಶ ಬಂದಿದೆ ಅಂತಂದ್ರೆ ಆ ಬೋ ಆ ಅಫ್ಘಾನಿಸ್ತಾನದವರು ಕಂದಹಾರಲ್ಲಿ ನಮ್ಮ ಫ್ಲೈಟ್ ಅನ್ನು ತಗೊಂಡೋಗಿ I C eight seven four ಅನ್ಸುತ್ತೆ, ತಗೊಂಡೋಗಿ ನಿಲ್ಸ್ಕೊಂಡು ಅವತ್ತು ಪಾಕಿಸ್ತಾನ ಹಿಜ್ಬುಲ್ ಮುಜಾಹಿದ್ ಹೈಜಾಕ್ ಮಾಡಿದ್ರೆ ಆ ಇದೇ ಇದೇ ಅಫ್ಘಾನಿಸ್ತಾನ ಇವತ್ತು ಬಂದು ಪ್ರೆಸ್ ಮೀಟ್ ಅವರಲ್ಲ ಮಾಡೋರಲ್ಲ, ಅವ್ರುಗಳೇ ಅವತ್ತು ಪ್ರೊಟೆಕ್ಷನ್ ಕೊಟ್ರು. ಆವತ್ತು ನಮ್ಮ ನಮ್ಮ ಏರ್ ಪ್ಲೇ ನಮ್ಮ ಆ ಏರ್ ಇಂಡಿಯಾ ಫ್ಲೈಟ್ ಅನ್ನ ನೇಪಾಳಿಂದ ಹೈಜಾಕ್ ಮಾಡಿದ್ರೆ ಆವತ್ತು ಐದು ಜನ ಟೆರರಿಸ್ಟ್ ಗಳನ್ನ ಇದೇ ನೆಲದಲ್ಲಿ ಬಿಡಿಸ್ಕೊಂಡು ಹೋದಂತ ಅಫ್ಘಾನಿಸ್ತಾನ್ಗೆ ರೋಡ್ ಮಾಡ್ಕೊಡ್ತಾರೆ, ಓಕೆ, ಮನೆಗಳು ಕಟ್ಕೊಡ್ತಾರೆ, ರೇಷನ್ ಕೊಡ್ತಾರೆ. ನಮಗ್ ತಿನ್ನಕ್ ಅನ್ನ ಇಲ್ಲ ಅಂದ್ರೆ ಪರವಾಗಿಲ್ಲ, ಅಫ್ಘಾನಿಸ್ತಾನ್ ಕೊಡ್ತಾರೆ. ಏನೇನ್ ದಂಧೆಗಳಿದೆಯೋ ಗೊತ್ತಿಲ್ಲ, ರಾಜಕಾರಣಿಗಳದ್ದು ಅಲ್ಲೇನೇನ್ ಬಿಸ್ನೆಸ್ಗಳು ಮಾಡ್ತಾವ್ರೋ ಅವ್ರನ್ನ ಕರ್ಕೊಂಬಂದ್ ಪ್ರೆಸ್ ಮೀಟ್ ಮಾಡ್ತಾರೆ. ನಮ್ಮ ದೇಶದ ಪ್ರಧಾನಿ ಮಾಡಲ್ಲ ಪ್ರೆಸ್ ಮೀಟ್. ಹಿಜ್ಬುಲ್ ಮುಜಾಹಿದ್ದನೋ ಅವ್ನ್ ಯಾರೋ ಅಫ್ಘಾನಿಸ್ತಾನ್ ಟೆರರಿಸ್ಟ್ ಸರ್ಕಾರದವನು ಬಂದು ಡೆಲ್ಲಿನಲ್ಲಿ ಎರಡೆರಡು ಪ್ರೆಸ್ ಮೀಟ್ ಮಾಡ್ತಾನೆ. ಏನ್ ಮಾಡೋಣ ಕರ್ಮ ಏನೋ, ಅದ್ ಬೇರೆ ವಿಚಾರ. ನಾನ್ ಕರ್ನಾಟಕದ ಮಟ್ಟಿಗೆ ಹೇಳಕ್ ಹೋಯ್ತು ಅಂತಂದ್ರೆ ಕಾಂಗ್ರೆಸ್ ಈಗ್ಲಾದ್ರೂ ಬದಲಾವಣೆ ಆಗಿ, ಕಾಂಗ್ರೆಸ್ ಬದಲಾವಣೆ ಆಗ್ಬೇಕು. ಪ್ರಿಯಾಂಕ್ ಖರ್ಗೆ, ನಿಮ್ ತಂದೆಯವ್ರ ಬಗ್ಗೆ ತುಂಬಾ ಗೌರವ ಇದೆ, ನಿಮ್ ಬಗ್ಗೆನೂ ಗೌರವ ಇದೆ. ನೀವು ಬೆಳೆಯೋದಲ್ರಿ, ಒಂದ್ ನಾಲ್ಕು ಜನನ ಬೆಳೆಸ್ಬೇಕು, ನಾಲ್ಕು ಜನನ ಬೆಳೆಸ್ರಿ. ಆ ಗುಲ್ಬರ್ಗನ ಧರ್ಮ್ ಸಿಂಗ್ ಮಗ ನೀವು, ಈ ನೀವಿಬ್ಬರು ಬಿಟ್ರೆ ಬೇರೆ ಯಾರನ್ನೂ ಬೆಳೆಸಿಲ್ಲ. ಯಾಕೆ? ಬೇರೆ ಯಾರು ಅರ್ಹತೆ ಇರೋರು ಇಲ್ವಾ ಅಲ್ಲಿ? ಅಲ್ಲಿನ ಶಾಲೆಗಳು ಹೇಗಿದೆ ಪ್ರಿಯಾಂಕ್ ಖರ್ಗೆ? ಅಲ್ಲಿನ the tenth result ಅಲ್ಲೋ ಪಿ ಯು ಸಿ ರಿಸಲ್ಟ್ ಅಲ್ಲೋ the least was Kalaburagi ಅಲ್ರಿ. ಅಲ್ಲಿ ಜನಕ್ಕೆ ಎಜುಕೇಶನ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಯಾಕಂದ್ರೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಪ್ರಿಯಾಂಕ್ ಖರ್ಗೆ, ನಿಮ್ ತಂದೆ ನೀವು ಮನ್ಸು ಮಾಡಿದ್ರೆ ನಲವತ್ತೈದು ವರ್ಷದ ರಾಜಕೀಯ ಗುಲ್ಬರ್ಗನ ಸಿಂಗಾಪುರ್ ಮಾಡ್ಬೋದಾಗಿತ್ತು. ಬರೀ ಬೈಕೊಂಡು ಆರ್ ಎಸ್ ಎಸ್ ನ ತೆಗೆದುಕೊಂಡು ಏನ್ ಪ್ರಯೋಜನ ಬ್ರದರ್? ಎರಡೂವರೆ ವರ್ಷ ಆಗಿದೆ, ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಾ, ಏನು ಬದಲಾವಣೆ ಇಲ್ಲ. ಬರೀ ಅದೇ ಭ್ರಷ್ಟಾಚಾರ, ಅದೇ ಜನರ ಹತ್ರ ದುಡ್ಡಿಲ್ಲ, ಅದೇ ಹುಡುಗರು ಓದಕ್ಕೆ ನಲವತ್ತೊಂದು ಸಾವಿರ ಶಾಲೆ ಇದೆ, ಎಲ್ಲ ಸೋರ್ತವೆ ಕರ್ನಾಟಕದಲ್ಲಿ. ಮೂರು ವರ್ಷ ನೀವು ಗೆಣಸ್ಕಿತ್ತು ಒಣಗಾಕಿದ್ದು, ಎಷ್ಟು ಶಾಲೆಗಳನ್ನ ಅಪ್ಗ್ರೇಡ್ ಮಾಡಿದೀರಾ? ಮಾಡೋದೇ ಇಲ್ಲ. ಎಷ್ಟು ಶಾಲೆಗಳಲ್ಲಿ ಎನ್ ಸಿ ಸಿ ಹಾಕಿದಿರಾ? ಹಾಕದೇ ಇಲ್ಲ. ಈಗ ಆರ್ ಎಸ್ ಎಸ್ ಅವ್ರು ಮಾಡ್ಕೊಂತಾರದು ಇಲ್ಲ, ನಾವು ಅದನ್ನ ಬ್ಯಾನ್ ಮಾಡ್ತೀವಿ. ನಿಮಗೆ ಯೋಗ್ಯತೆ ಇದ್ರೆ ಎನ್ ಸಿ ಸಿನ ಸರ್ಕಾರಿ ಶಾಲೆಯಲ್ಲಿ ಮ್ಯಾಂಡೇಟ್ ಮಾಡಿ.
ಆ ನಾನ್ ನಾನ್ ಹೇಳ್ತೀನಿ, ಅವತ್ತು ಆರ್ ಎಸ್ ಎಸ್ ಕಡೆ ಮಕ ಹಾಕಲ್ಲ ಹುಡುಗರು, ಎನ್ ಸಿ ಸಿ ಕಡೆ ಮಕ ಹಾಕ್ತಾರೆ. ನಿಮಗೆ ಸವಲತ್ತು ಕೊಡೋ ಯೋಗ್ಯತೆನೇ ಇಲ್ಲ ನಿಮ್ ಸರ್ಕಾರಕ್ಕೆ. ಬರೀ ಬ್ಯಾನ್ ಮಾಡ್ತೀವಿ. ಇದೇನು ಯಾರನ್ನ ಮೆಚ್ಚಿಸೋಕೋಸ್ಕರ ಲೆಟರ್ ಬರ್ದೋ ಗೊತ್ತಿಲ್ಲ ಗುರು ನೀನು. ಆ anyhow, if I become a the day I become a chief minister, ಕರ್ನಾಟಕದಲ್ಲಿ ಪ್ರತಿ ಶಾಲೆನಲ್ಲೂ ಎನ್ ಸಿ ಸಿ ಮ್ಯಾಂಡೇಟರಿ ಮಾಡ್ತೀನಿ. ನನ್ಗೊತ್ತು ಆ ಮೀಟ್ರು ಪ್ರಿಯಾಂಕಾ ಖರ್ಗೆಗೂ ಇಲ್ಲ, ಸಿದ್ದರಾಮಯ್ಯನಿಗೂ ಇಲ್ಲ. ನಮ್ಮ ಮಕ್ಕಳು ಡಿಸಿಪ್ಲಿನ್ ಆಗಬೇಕು, ನಮ್ಮ ಮುಂದಿನ ಭವಿಷ್ಯ ಅವ್ರಿಗೆ ಡಿಫೆನ್ಸ್ ಅಂದ್ರೆ ಏನ್ ಗೊತ್ತಾಗ್ಬೇಕು. ಡಿಫೆನ್ಸ್ ಇತ್ತು ಅಂದ್ರೆ ಆ ಕೆಟ್ಟ ಚಟುವಟಿಕೆಗಳಿಂದ ದೂರ ಇರ್ತಾರೆ, ಡ್ರಗ್ಸ್ ಇಂದ ದೂರ ಇರ್ತಾರೆ, ಸ್ಮೋಕಿಂಗ್ ಇಂದ ದೂರ ಇರ್ತಾರೆ, ಅಹಿತಕರ ದೈಹಿಕ ಸಂಬಂಧಗಳಿಂದ ದೂರ ಇರ್ತಾರೆ. ಯಾಕೆ ಅಂತಂದ್ರೆ ಅವ್ರ ಎಂಟೈರ್ ಫೋಕಸ್ ಆ ಮಿಲಿಟರಿ ಟ್ರೈನಿಂಗ್ ಅಲ್ಲಿ ಇರ್ತದೆ. I was trained by a N S G commando I was trained by N S G commando Dhankar ಅಂತ, ಆ, ಅರುಣ್ ಅಂತ ಇದ್ದ ನನ್ನ ಫ್ರೆಂಡು. ಅವನು ಫೈರಿಂಗ್ ಅಲ್ಲಿ gold medalist, national gold medalist. ಪಾಪ ಏನು ಕೆಲಸ ಇಲ್ಲ, ಅದು ಬೇರೆ ವಿಚಾರ. ಏನೋ ಆ ಎನ್ ಸಿ ಸಿ ನಲ್ಲಿ ನಾವೆಲ್ಲ ಶಾರ್ಟ್ ಸರ್ವಿಸ್ ಕಮಿಷನ್ ಅಲ್ಲಿ ಕರ್ನಲ್ ಆಗಿಗ್ಬೇಕು ಅಂತ ಓದಿದ್ದು. ಬಟ್ ಮನೆಯಲ್ಲಿ ಇದ್ದಂತ ತೂತುಗಳು ನೋಡ್ಬಿಟ್ಟು ನಾವು ಆ ಆ ಆ ಶಾರ್ಟ್ ಸರ್ವಿಸ್ ಕಮಿಷನ್ಗೂ ಹೋಗಿಲ್ಲ, ಆ ಕರ್ನಲ್ ಅನ್ನೋ ಆಸೆನೂ ಬಿಟ್ಟು ಬಿಟ್ವಿ. ಕೊನೆಗೆ ಏ ಗುರು ಜೀವನ ಕಟ್ಕೊಳ್ಳೋಣ, ಆಮೇಲೆ ಡಿಫೆನ್ಸ್ ಅನ್ನೋಷ್ಟೊತ್ತಿಗೆ ಇಪ್ಪತ್ತು ವರ್ಷ ಮುಗ್ದೇ ಹೋಯ್ತು. ಕರ್ನಾಟಕದಲ್ಲಿ ಆ, ಕಾಂಗ್ರೆಸ್ ಸರ್ಕಾರಕ್ಕೆ ನೈತಿಕತೆ ಇದ್ರೆ, ಮಕ್ಕಳ ಬಗ್ಗೆ ಕಿಂಚಿತ್ತಾದ್ರೂ ಯೋಚನೆ ಇದ್ರೆ, ಮುಂದಿನ ಭವಿಷ್ಯದ ಬಗ್ಗೆ, ಸಿದ್ದರಾಮಯ್ಯನವ್ರ ಮಗ ಎಂ ಎಲ್ ಸಿ ಆಗೋದಲ್ರಿ, ಮಲ್ಲಿಕಾರ್ಜುನ ಖರ್ಗೆ ಮಿನಿಸ್ಟರ್ ಆಗೋದಲ್ಲ, ಮುಂದೆ ಸಿ ಎಂ ಆಗೋದಲ್ಲ, ಡಿ ಕೆ ಶಿವಕುಮಾರ್ ತಮ್ಮ ಎಂ ಪಿ ಆಗೋದಲ್ಲ, ಆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಮುಂದೆ ಎಂ ಪಿ ಆಗೋದಲ್ಲ, ಈಶ್ವರ್ ಖಂಡ್ರೆ ಮಗ ಎಂ ಪಿ ಆಗ್ಬಿಟ್ಟಿದ್ದಾನೆ. ಅದೆಲ್ಲ ಇಂಪಾರ್ಟೆಂಟ್. ಬಡವರ ಮಕ್ಕಳಿಗೊಂದು ಭವಿಷ್ಯ ಸಿಕ್ಕರೆ ಅದು ಇಂಪಾರ್ಟೆಂಟ್. ಎನ್ ಸಿ ಸಿ ನ ಮ್ಯಾಂಡೇಟರಿ ಮಾಡ್ಲಿ. ಆರ್ ಎಸ್ ಎಸ್ ಮೂಲೆ ಗುಂಪಾಗಿಲ್ಲ ಕೇಳಿ ಬೇಕಾರೆ. This is my open statement. If the day become C M, I will make mandatory N C C in all the schools and college, whether it is private or government. ನಮ್ಮ ಮಕ್ಕಳಿಗೆ ಡಿಸಿಪ್ಲಿನ್ ಕಲಿಸಬೇಕಾಗಿದೆ. ಅದಕ್ಕೆ ಎನ್ ಸಿ ಸಿ ಒಂದೇ ದಾರಿ. ಇಪ್ಪತ್ತೈದು ವರ್ಷದ ಮುಂದೆ ನಾನೊಂಥರ ಬೋಫೋರ್ಸ್ ಗನ್ ತರ ತಯಾರಿಯಾದೆ. ಸಿವಿಲ್ ಜೀವನಕ್ಕೆ ಬಂದೆ, ಇಲ್ಲಿ ರಿಫಾರ್ಮ್ಸ್ ಮಾಡಿದೆ. ಅಲ್ಲಿ ಮೋಸ್ಟ್ಲಿ ಡಿಫೆನ್ಸ್ ಅಲ್ಲಿ ಇದ್ದಿದ್ರೆ ಖಂಡಿತವಾಗಿ I would become a colonel or a brigadier ಯಾವ್ದೊಂದು ಆಗ್ಬಿಡ್ತಾ ಇದೆ ಅನ್ಕೊಂತೀನಿ. ಬಟ್ ಏನು ಹಣೆ ಬರ ಹಣೆ ಬರ ಇಲ್ಲಿ ಕೊಳೆಯೋದಿತ್ತು ಅನ್ಸುತ್ತೆ. ಏನೋ ಮಾಡ್ರಿ. ಪ್ರಿಯಾಂಕ್ ಖರ್ಗೆ ಅವ್ರೆ, ಆರ್ ಎಸ್ ಎಸ್ ಅನ್ನ ಬ್ಯಾನ್ ಬ್ಯಾನ್ ಮಾಡೋದ್ ಬದಲು ನೂರು ವರ್ಷ ತುಂಬಿದೆ ಅವ್ರಿಗೆ, ಕಂಗ್ರಾಚುಲೇಷನ್ಸ್ ಮಾಡಿ. ಶತ್ರುಗಳಿಂದ ಕಲಿಯೋದು ಸುಮಾರು ಇರ್ತದೆ. We have to learn a lot from even from our opponent and ಶತ್ರುಗಳಿಂದ ಕಲಿಯೋದು ತುಂಬಾ ಇರ್ತದೆ ಅಂತ ಹೇಳುತ್ತಾ ಈ ಲೈವ್ ಅನ್ನ ಮುಗಿತಾ ಇದ್ದೀನಿ. ಆರ್ ಎಸ್ ಎಸ್ ನ ಬ್ಯಾನ್ ಅಲ್ರಿ, R S S should be a model to learn. ಅವರು ನೂರು ವರ್ಷ ಹೆಂಗ್ ನಡ್ಸ್ಕೊಂಬಂದ್ರು ಒಂದು ರಿಸರ್ಚ್ ಮಾಡ್ರಿ. ಕಾಂಗ್ರೆಸ್ ಅವ್ರಿಗೆ ತಾಕತ್ತಿದ್ರೆ, ದಮ್ಮು ತಾಕತ್ತು, ನಮ್ ಬೊಮ್ಮಿ ಹೇಳ್ತಾರೆ ಯಾವಾಗ್ಲೂ, ನಮ್ ಬೊಮ್ಮಿ ದಮ್ಮು ತಾಕತ್ತು ಇದ್ರೆ, ನಮ್ ಬೊಮ್ಮಿ ಬೊಮ್ಮಿ ಹೇಳ್ತಾರೆ ದಮ್ಮು ತಾಕತ್ತು. ಅವ್ರಿಗೆ ದಮ್ಮು ತಾಕತ್ತಿಲ್ಲ ಬಿಡಿ, ವಯಸ್ಸಾಯ್ತು, ಅದ್ ಬೇರೆ ವಿಚಾರ. ನಮ್ ಬೊಮ್ಮಿ ಹೇಳ್ತಾರೆ ದಮ್ಮು ತಾಕತ್ತು ಇದ್ರೆ ಮಾಡಿ ಅಂತ. ಕಾಂಗ್ರೆಸ್ ಅವ್ರಿಗೆ ದಮ್ಮು ತಾಕತ್ತಿದ್ರೆ Do a research on R S S. R S S ನೂರು ವರ್ಷ ಹೆಂಗ್ ನಡ್ಕೊಂಬಂತು, ಏನೇನ್ ಮಾಡಿದ್ರು. ನಿಮ್ ಇಂಟೆಲಿಜೆನ್ಸಿ ಹತ್ರ ಆರ್ ಎಸ್ ಎಸ್ ಬಗ್ಗೆ ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ ಇದೆ. ನೀವು ಬಾಯ್ ಬಿಟ್ಟು ಹೇಳಲ್ಲ, ಯಾಕೆಂದ್ರೆ ಕಾಂಗ್ರೆಸ್ ಅವರಿಗೆ ಅದನ್ನ ಜನರಿಗೆ ಹೇಳಕ್ಕೆ ಭಯ. ಆದ್ರೆ ಆ ಇನ್ಫಾರ್ಮೇಶನ್ ನಮ್ಮ ಹತ್ರ ಕೂಡ ಇದೆ. ನಾನು ಬಾಯ್ ಬಿಟ್ಟು ಹೇಳಲ್ಲ, ನನಗೂ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಆರ್ ಎಸ್ ಎಸ್ ಸ್ವಲ್ಪ ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನ ಅಪ್ರಿಶಿಯೇಟ್ ಮಾಡ್ಲೇಬೇಕು. ನೂರು ವರ್ಷ ಪ್ರ- ಮಾಡಿದ್ರೆ ಅದನ್ನ ನಾವು ನಿಜವಾಗ್ಲೂ ಕಂಗ್ರಾಚುಲೇಷನ್ ಮಾಡ್ಲೇಬೇಕು. ಅವ್ರನ್ನ ಬ್ಯಾನ್ ಮಾಡೋದ್ ಬದಲು ಎನ್ ಸಿ ಸಿ ನ ಮ್ಯಾಂಡೇಟರಿ ಮಾಡಿ. ಪ್ರಿಯಾಂಕ್ ಖರ್ಗೆ, ಸಿಎಂ ಒಂದ್ ಪತ್ರ ಬರೀರಿ, ಇಲ್ಲ ನಾನೇ ಒಂದ್ ಪತ್ರ ಬರೀತೀನಿ. ಓಕೆ, ಇಲ್ಲ ನೀವ್ ಯಾರು ಮಾಡಿಲ್ಲ ಅಂತಂದ್ರೆ, the day I become C M, I will make N C C mandatory. Okay, thanks a lot, love you all. ಶುಭ ಸೋಮವಾರ, ಶಿವನ ಸೋಮವಾರ ಅಂತಾರೆ. ಓಕೆ, ಜೈ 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 ಶಂಭೋ. Thanks a lot. ಕಣ ಕಣದಲ್ಲೂ ಕನ್ನಡ.